Hi friends, welcome back to my channel Kannadathi Shwetha Gowda. Friends, ಇವತ್ತು ಸಂಡೇ ಈವ್ನಿಂಗ್ ಮೇಲೆ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಆಗ್ತಾಯಿದ್ವಿ. ಎಲ್ಲೋ ಯಾಕೆ ಹೋಗಬೇಕು, ಜಯನಗರದಲ್ಲಿ ನಡೀತಿರುವಂಥ ಅವರೇ ಮೇಳಕ್ಕೆ ಹೋಗಿ ಅವರೆಕಾಯಲ್ಲಿ ನಾನಾ ಥರದ ವೆರೈಟಿ ಫುಡ್ಗಳನ್ನ ಟೇಸ್ಟ್ ಮಾಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡ್ವಿ. ಸೊ ಹಾಗಾಗಿ ನಾನು, ಹಸ್ಬೆಂಡ್ ಹಾಗೆ ಅಪ್ಪು ಮೂರು ಜನನು ಈಗ ಒಂದು 7:30 ಮೇಲೆ ನಾವು ಮನೆ ಬಿಟ್ಟು ನೈಟಲ್ಲಿ ಚೆನ್ನಾಗಿರುತ್ತೆ ಅಂತೇಳಿ ಈಗ ಹೋಗ್ತಾ ಇದ್ದೀವಿ. ಇದು ಬಂದು ಜಯನಗರ ಪಟ್ಟಾಭಿರಾಮ ಹತ್ರ ಇರುವಂತಹ ಕ್ವಾಲಿಟಿ ಗ್ರೌಂಡ್ಸಲ್ಲಿ ಡಿಸೆಂಬರ್ 15, 16, 17ನೇ ತಾರೀಕು 3 ದಿನಗಳ ಕಾಲ ನಡೀತಿತ್ತು. ನಾವು ಕೊನೆ ದಿನ ಅಂದರೆ ಸಂಡೇ ಲಾಸ್ಟ್ ಇನ್ನೇನು 11 ಓ ಕ್ಲಾಕು ನೈಟ್ವರೆಗೂ ಇತ್ತು. ನಾವು ಒಂದು 7:30 8 ಓ ಕ್ಲಾಕ್ ಅಷ್ಟರೊಳಗೆ ಅವರೇ ಮೇಳ ಹೇಗಿರುತ್ತೆ ನೋಡೋಣ, ಒಂದಷ್ಟು ಫುಡ್ಗಳನ್ನ ಟೇಸ್ಟ್ ಮಾಡೋಣ ಅಂತೇಳಿ ಬಂದಿದ್ದೀವಿ. ನೋಡ್ಬೋದು ಇಲ್ಲಿ ಮಕ್ಕಳಿಗೆ ಹೊರಗಡೆ ಎಲ್ಲ ಅಟ್ರಾಕ್ಷನ್ ಆಗೋ ಥರ ಬಲೂನ್ಸ್ಗಳು ಮತ್ತು ಹಾಗೆ ಜೊತೆಗೆ ಇನ್ನೊಂದು ಏನಪ್ಪ ಹೈಲೈಟ್ ಅಂದರೆ ಈ ಅವರೇ ಮೇಳ ನಡೀತಿರೋ ಪಕ್ಕದಲ್ಲೇ ಕೂಡ ಒಂದು ಗ್ರೌಂಡ್ ಕೂಡ ಇದೆ. ಮಕ್ಕಳಿಗೆ ಆಟ ಆಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ಒಂಚೂರು ಟೈಮ್ ಪಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ, ನಂದನವನ ಮಕ್ಕಳ ಆಟದ ಮೈದಾನ ಇದೆ. ತುಂಬಾ ಚೆನ್ನಾಗಿತ್ತು, ಮಕ್ಕಳಿಗೆಲ್ಲ ಒಂಥರ ಅಟ್ರಾಕ್ಷನ್ ಆಗ್ತಾನೆ ಇತ್ತು ಅಂತಲೇ ಹೇಳ್ಬೋದು. ಈಗ ನಾವು ಹೋಗಿದ್ದೀವಿ. ಸೊ ಸಂಡೇ ಆಗಿರೋದ್ರಿಂದ ಆರಾಮಾಗಿ ಫ್ರೀಯಾಗಿ ಮನೆಗಿದ್ವಿ, ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂತ ಈಗ ಜಯನಗರದವರೆಗೂ ಅವರೇ ಮೇಳಗೆ ಬಂದಿದ್ದೀವಿ. ನೋಡೋಣ ಬನ್ನಿ ಒಳಗಡೆ ಎಷ್ಟು ಥರ ವೆರೈಟಿ ನಮಗೆ ಅವರೇ ಕಾಳಲ್ಲಿ ಎಷ್ಟು ಥರ ವೆರೈಟಿ ಫುಡ್ ಸಿಗುತ್ತೆ ಎಲ್ಲ ಟೇಸ್ಟ್ ಮಾಡಿ ನಿಮ್ಮ ಜೊತೆ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆ ದಯವಿಟ್ಟು ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ ತುಂಬ ಜನ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಹೋಗೋಣ. ಈ ಅವರೇ ಮೇಳದಲ್ಲಿ ಇನ್ನೂ ಏನೇನೆಲ್ಲ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಒಳಗಡೆ ಎಂಟ್ರಿ ಆಗಿದ ತಕ್ಷಣವೇ ಒಂದಷ್ಟು ಸ್ಟಾಲ್ಗಳನ್ನೆಲ್ಲ ಹಾಕಿದ್ರು ಅಂತಲೇ ಹೇಳ್ಬೋದು. ಅಂದರೆ ಈ ಬಟ್ಟೆ ಸ್ಟಾಲು, ಹಾಗೆ ಈ ಆಯಿಲ್ ಐಟಮ್ಸ್ಗಳು ಮತ್ತು ಒಂದಷ್ಟು ನ್ಯಾಚುರಲ್ ಐಟಮ್ಸ್ಗಳನ್ನೆಲ್ಲನೂ ಈ ಸ್ಟಾಲ್ಗಳಲ್ಲಿ ವ್ಯಾಪಾರ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಹಾಗೆ ಒಳಗಡೆ ಹಾಗೆ ಮುಂದಕ್ಕೆ ಬಂದರೆ ಅಲ್ಲಿ ಫುಲ್ ಅವರೇ ಮೇಳಕ್ಕೆ ಈ ಥರ ಒಂದು ಪೆಂಡಲ್ ಥರ ಎಲ್ಲ ಹಾಕಿ ಅಲ್ಲಿ ಅವರೇ ಮೇಳದ ಎಲ್ಲ ಫುಡ್ಗಳನ್ನ ಅವರೇ ಅಲ್ಲೇ ಸ್ಪೆಷಲಾಗಿ ಫ್ರೆಶ್ಶಾಗಿ ತಯಾರಿಸ್ತಾಯಿದ್ರು ಅಂತಲೇ ಹೇಳ್ಬೋದು. ನಾವು ನೋಡ್ಬೋದಾಗಿತ್ತು ಅವ್ರು ಅದನ್ನೆಲ್ಲ ದೋಸೆ ಹಾಕ್ಕೊಡೋದು, ಅಕ್ಕಿ ರೊಟ್ಟಿ ಮಾಡಿಕೊಡೋದೆಲ್ಲ. ಹಾಗೆ ಈ ಒಂದು ಅವರೇ ಮೇಳದ ಟೈಮಿಂಗ್ಸು ಬೆಳಗ್ಗೆ 10 ಗಂಟೆಯಿಂದ ಹಿಡಿದು ರಾತ್ರಿ 10 ಗಂಟೆವರೆಗೂ ಇತ್ತು. ಸೊ ಇವತ್ತು ಕೊನೆ ದಿನ ಆಗಿರೋದ್ರಿಂದ 11 ಗಂಟೆವರೆಗೂ ಎಕ್ಸ್ಟೆಂಡ್ ಮಾಡಿದರು. ಹಾಗೆ ಇಲ್ಲಿ ನಮಗೆ ಏನೇನೆಲ್ಲ ಅವರೆಕಾಳಲ್ಲಿ ವೆರೈಟಿ ಸಿಗುತ್ತೆ ಅಂತ ಒಂದಷ್ಟು ಡಿಸ್ಪ್ಲೇನಲ್ಲಿ ಹಾಗೆ ಒಂದಷ್ಟು ಲಿಸ್ಟಲ್ಲೂ ಕೂಡ ಹೆಸರೆಲ್ಲ ಹಾಕಿ ಇಟ್ಟಿದ್ರು. ಇಲ್ಲಿ 40 ರೂಪಾಯಿಂದ ಹಿಡಿದು 120 ರೂಪಾಯಿವರೆಗೂ ಎಲ್ಲ ಐಟಮು ಸಿಗುತ್ತೆ. ಅವರೇ ಮೇಳ, ಅವರೆಕಾಯಿ ಹಾಕಿದ ದೋಸೆ, ಅವರೆಕಾಯಿ ಹಾಕಿದ ಪೊಂಗಲ್ಲು, ಅವರೆಕಾಯಿ ಹಾಕಿದಂಥ ಪೂರಿ ಹಾಗೆ ಸಾಗು, ಜೊತೆಗೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೊತೆಗೆ ಸ್ಪೆಷಲ್ಲಾಗಿ ಅವರೆಕಾಯಿ ಪಾಯಸ ಅಂತೂ ಎಕ್ಸ್ಟ್ರಾ ಆರ್ಡಿನರಿ. ನಾನು ಸ್ವಲ್ಪ ಮುಂದೆ ಎಲ್ಲ ಹೋಗಿ ಯಾವ ರೀತಿ ಅಲ್ಲೆಲ್ಲ ಅಡುಗೆ ತಯಾರಿಸ್ತಾರೆ ಅಂತ ಒಂದಷ್ಟು ವೀಡಿಯೋ ಶೂಟು ಮಾಡಿಕೊಂಡೆ. ತುಂಬಾ ಹೈಜೆನಿಕ್ಕಾಗಿ ನೀಟಾಗಿ ಮೇಂಟೈನ್ ಮಾಡ್ತಾಯಿದ್ರು. ಇನ್ನೂ ಹೇಳಬೇಕಂದ್ರೆ ಬಂದಂಥವರೇ ತಿಂದು ಪ್ಲೇಟ್ಸ್ಗಳನ್ನೆಲ್ಲ ಅಲ್ಲಲ್ಲೇ ಇಟ್ಬಿಟ್ಟಿದ್ರು. ಆದರೂ ಅವರು ಮೈಕ್ಗಳಲ್ಲೆಲ್ಲ ಅನೌನ್ಸ್ ಮಾಡ್ತಾನೆ ಇದ್ದರು. ನೋಡ್ಬೋದು, ಎಲ್ಲ ಅವರೆಕಾಯಿ ಹಾಕಿದಂತಹ ಫುಡ್ಡೇ. ನನಗೆ ತುಂಬ ಇಷ್ಟ ಆಗಿದ್ದಂಥದ್ದು ಅವರೆಕಾಯಿ ಹಾಕಿದಂಥ ಅಕ್ಕಿ ರೊಟ್ಟಿ ನನಗೆ ತುಂಬ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ಗೆ ಅವರೆಕಾಯಿ ಪಾಯಸ, ಅವ್ರಿಗೆ ಪಾಯಸ ಅಂದರೆ ತುಂಬ ಇಷ್ಟ. ಅದರಲ್ಲಿ ಅವ್ರಿಗೆ ಅವರೆಕಾಯಿ ಹಾಕಿದ ಪಾಯಸ ಅಂತೂ ಸಖತ್ತಾಗಿತ್ತು. ನಾವು ಒಂದಷ್ಟು ಐಟಮ್ಗಳನ್ನೆಲ್ಲ ತೊಗೊಂಡ್ವಿ. ಎಲ್ಲ ತೊಗೊಂಡು ಒಂದು ಕಡೆ ಇಟ್ಕೊಂಡು ಹೋಗಿ ತಿನ್ನೋಣ ಅಂತೇಳಿ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಯಾಕಂದರೆ ಇವತ್ತು ಕೊನೆ ದಿನ ಆಗಿರೋದ್ರಿಂದ ತುಂಬಾ ಜನ ಬರ್ತಾಯಿದ್ರು. ಜೊತೆಗೆ ಅಲ್ಲೇ ವಾಟ್ರ್ ಬಾಟ್ಲು ಕೂಡ ಇರುತ್ತೆ. ಹಾಗೆ ನೋಡ್ತಾ ಇದ್ದೀರಾ, ಇಡ್ಲಿಗೆ ಅವರೆಕಾಯಿ ಹಾಕಿದಂತಹ ಸಾಂಬಾರು, ಮತ್ತು ಅವರೆಕಾಯಿ ಉಪ್ಪಿಟ್ಟು, ಅವರೆಕಾಯಿ ಹಲ್ವಾ ತುಂಬಾ ಇತ್ತು. ಆಮೇಲೆ ಎಲ್ಲ ಫ್ರೆಶ್ ಆಗಿತ್ತು ಅಂತಲೇ ಹೇಳ್ಬೋದಪ್ಪ. ನೀಟಾಗಿ ಫ್ರೆಶ್ ಆಗಿತ್ತು. ನನಗಂತೂ ತುಂಬ ಇಷ್ಟ ಆಯ್ತು. ನೋಡ್ಬೋದು ಈಗ ನಾವು ಅವರೆಕಾಯಿ ಹಾಕಿದಂಥ ಹಾಗೆ ಪಡ್ಡು, ಅವರೆಕಾಯಿ ಪಡ್ಡು ಅಂತೂ ಅದು ಸೂಪರಾಗಿತ್ತು. ಮತ್ತು ನಾವಿಲ್ಲಿ ಉಪ್ಪಿಟ್ಟು ಮತ್ತು ದೋಸೆ, ಪಡ್ಡು, ಒಂದಷ್ಟು ಬಾತ್ಗಳನ್ನೆಲ್ಲ ತೊಗೊಂಡು ಟ್ರೈ ಮಾಡಿದ್ವಿ. ನನ್ನ ಹಸ್ಬೆಂಡ್ಗೆ ಅವರೆಕಾಯಿ ಪಾಯಸ ಅಂತೂ ತುಂಬಾ ಇಷ್ಟ ಆಯಿತು. ನಾವಿಲ್ಲಿ ಅವರೆಕಾಯಿ ಹಾಕಿದಂತಹ ಬಾತ್ನ ಟೇಸ್ಟ್ ಮಾಡ್ತಾಯಿದ್ದೀವಿ. ಅದು ಕೂಡ ಚೆನ್ನಾಗಿತ್ತು. ಆಮೇಲೆ ಸ್ವಲ್ಪ ಮಕ್ಕಳು ಕೂಡ ತಿನ್ನೋ ಥರ ಜಾಸ್ತಿ ಖಾರ ಕೂಡ ಇರಲಿಲ್ಲ. ಹಾಗೆ ತುಂಬ ಫ್ರೆಶ್ಶಾಗಿ ನೀಟಾಗಿ ಮಾಡಿಕೊಟ್ಟಿದ್ರು ಅಂತಲೇ ಅನ್ಬೋದು. ತುಂಬ ಟೇಸ್ಟಿಯಾಗಿತ್ತಪ್ಪ. ಆಮೇಲೆ ರೇಟ್ ಕೂಡ ನೋಡ್ಬೋದು, ಎಲ್ಲ 40 ರುಪೀಸಿಂದ ಸ್ಟಾರ್ಟು. ತುಂಬ ರೀಸನಬಲ್ ಅಂತ ಹೇಳ್ಬೋದು. ಹಾಗಾಗಿ ತುಂಬ ಜನ ಬಂದು ಇಲ್ಲಿ ಅವರೆಕಾಯಿ ಮೇಳದಲ್ಲಿ ಭಾಗವಹಿಸಿ ಫುಡ್ನ ಟೇಸ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಪಕ್ಕದಲ್ಲೇ ನೋಡ್ಬೋದು, ಪಾರ್ಕ್ ಕೂಡ ಇದೆ. ಇಲ್ಲಿ ಅವರೆಕಾಯಿ ಮೇಳದಲ್ಲಿ ಭಾಗವಹಿಸಿ ಒಂದಷ್ಟು ಫುಡ್ಡು ತಿಂದು ಪಾರ್ಕಲ್ಲಿ ಹೋಗಿ ಮಕ್ಕಳೆಲ್ಲ ಆಟ ಆಡೋದಕ್ಕೆ ನಮ್ಮ ಅಪ್ಪು ತುಂಬಾ ಇಷ್ಟಪಡ್ತಿದ್ದ ಪಾರ್ಕಲ್ಲಿ ಹೋಗಿ ಆಟ ಆಡಬೇಕು ಅಂತ. ಬಟ್ ಟೈಮ್ ಆಗೋದ್ರಿಂದ ಲೈಟೇ ಆಫ್ ಮಾಡಿಬಿಟ್ರಲ್ಲಿ. ಹಾಗೆ ಈ ಸ್ಟಾಲಲ್ಲಿ ನೋಡ್ಬೋದು, ನಮಗೆ ಚಾಕ್ಲೇಟಲ್ಲಿ ಚಾಕ್ಲೇಟ್ ರ್ಯಾಪರ್ ಥರ ಮಾಡಿಕೊಂಡು ಅದ್ರ ಮೇಲೆ ಈ ಚಾಕ್ಲೇಟ್ ಲಿಕ್ವಿಡ್ನ ಹಾಕಿ ಮಕ್ಕಳಿಗೆ ಅಟ್ರಾಕ್ಷನ್ ಆಗೋ ಥರ ಇದೊಂದು ಡಿಶಸ್ನ ರೆಡಿ ಮಾಡಿಕೊಡ್ತಾಯಿದ್ರು. ತುಂಬ ಡಿಫ್ರೆಂಟಾಗಿತ್ತು. ಹಾಗಾಗಿ ಈ ಒಂದು ಶಾಪಲ್ಲಿ ತುಂಬ ಜನನೇ ಇದ್ದರು ಅಂತಲೇ ಹೇಳ್ಬೋದು. 50 ರುಪೀಸ್, 150, ಸ್ಮಾಲ್ ಒನ್ಗೆ 50, ಬಿಗ್ ಒನ್ಗೆ 150 ಇತ್ತು. ನಾವು ಕೂಡ ಟೇಸ್ಟ್ ಮಾಡೋಣ, ಡಿಫ್ರೆಂಟಾಗಿದೆ ಅಂದ್ಬಿಟ್ಟು ಒಂದು small chocolate wrapper with liquid ತೊಗೊಂಡ್ವಿ. ಹಾಗೆ ಬಿಗ್ ಒನ್ ಒಂದು ತೊಗೊಂಡ್ವಿ, ನಮ್ಮ ಅಪ್ಪಗೂ ಕೊಡಿಸಿದ್ವಿ. ತುಂಬಾ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು. ಸ್ವಲ್ಪ ಚಾಕ್ಲೇಟು ತುಂಬ ಸ್ವೀಟಾಗಿ ಏನಾದ್ರು ತಿನ್ನಬೇಕು ಅನ್ನಿಸ್ದಾಗ ಇದು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾವು ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತಿದು.
ಹಾಗೆ ಫ್ರೆಂಡ್ಸ್, ನಮಗೆ ಈ ಶಾಪಲ್ಲಿ ವಾಟರ್ನ ಅಬ್ಸರ್ವ್ ಮಾಡುವಂತಹ ಮ್ಯಾಟು ಇವಾಗೆಲ್ಲ ಕಡೆ ಈ ಥರ ಸಿಗ್ತಾ ಇರುತ್ತೆ, ನೋಡ್ಬೋದು. ಈ ನೀರೆಲ್ಲ ಇದ್ದರೆ ಈ ಮ್ಯಾಟ್ನ ಅದ್ರ ಮೇಲೆ ಹಾಕಿದ ತಕ್ಷಣ ನೀರನ್ನೆಲ್ಲ ಸಂಪೂರ್ಣವಾಗಿ ಹೀರ್ಕೊಂಬಿಡುತ್ತೆ. ಈ ಮ್ಯಾಟ್ನು ಕೂಡ ಸೇಲ್ ಮಾಡ್ತಾಯಿದ್ರು. ನಾನು ತೊಗೋಬೇಕು ಅಂತ ಅಂದ್ಕೊಳ್ತಿದ್ದೆ. ಸೊ ಇಲ್ಲೇ ಇದೆಯಲ್ಲ ಅಂತ ತೊಗೊಂಡೆ. ಒಂದು ಪೀಸ್ಗೆ 100 ರುಪೀಸ್ ಹೇಳಿದ್ರು. ಸೊ ಚೆನ್ನಾಗಿತ್ತು, ಅದೊಂದು ತೊಗೊಂಡೆ. ಹಾಗೆ ನಮಗಿಲ್ಲಿ ಐ ಪ್ಯಾಡ್ಗೆ ಈ ಡಾರ್ಕ್ ಸರ್ಕಲ್ಸ್ ಎಲ್ಲ ಆಗಿದ್ರೆ ನಮಗೆ ಈ ಐ ಪ್ಯಾಡನ್ನ ಇಟ್ಕೊಂಡ್ರೆ ತುಂಬಾ ಕೂಲ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಅದನ್ನು ಕೂಡ ಟ್ರೈ ಮಾಡೋಣ ಅಂತ ನಾನು ಟ್ರೈ ಮಾಡಿ ನೋಡಿದೆ, ಅದು ಕೂಡ ಚೆನ್ನಾಗಿತ್ತು. ಸೊ ಅದನ್ನು ಒಂದು ತೊಗೊಂಡೆ. ನೋಡಿ, ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ ಅದೇನು ಅಂತ.
ಸ್ಟ್ರೆಸ್ ಆಗಿರುತ್ತೆ, ಬ್ಲಾಕ್ ಸರ್ಕಲ್, ಡಾರ್ಕ್ ಸರ್ಕಲ್ ಎಲ್ಲ ರಿಮೂವ್ ಆಗುತ್ತೆ.
ಅವ್ರಿಗೆ ಹೇಳಿ ಸರ್ ನೀಟಾಗಿ.
ಯೂಸ್ ಮಾಡೋದಕ್ಕೆ ಮುಂಚೆ ಮೇಡಮ್ 10ರಿಂದ 15 ನಿಮಿಷ ಫ್ರಿಜ್ಜಲ್ಲಿ ಇಟ್ಟು ಯೂಸ್ ಮಾಡಿದ್ರೆ, ಈಗ ಹೊರಗಡೆ ಹೋಗಿರ್ತೀರಾ, ಕಣ್ಣ ಹತ್ರ ಕಣ್ಣೆಲ್ಲ ಸ್ಟ್ರೆಸ್ ಆಗಿರುತ್ತೆ, ಹೊರಗಡೆ ಸಿಸ್ಟಮ್ ಮುಂದೆ ಕೂತಿರ್ತೀರಲ್ಲ, ಕಣ್ಣೆಲ್ಲ ಉರಿತಾ ಇರುತ್ತೆ. ಆಗ 5ರಿಂದ 10 ನಿಮಿಷ ಹಾಕೊಂಡ್ರೆ ಸಾಕು, ರಿಲ್ಯಾಕ್ಸ್ ಆಗುತ್ತೆ. ಮತ್ತೆ ಹೆಡ್ಡೇಕ್ ಯೂಸ್ ಮಾಡೋದಕ್ಕೆ ಮುಂಚೆ ಫ್ರಿಜ್ಜಲ್ಲಿ ಇಡಬೇಕು.
ಫ್ರಿಜ್ಜಲ್ಲಿ ಇಡಬೇಕು. ಎಷ್ಟೊತ್ತು?
ಒಂದು 5ರಿಂದ 10 ನಿಮಿಷ ಇಟ್ಟರೆ ಸಾಕು.
ಇದು ನೋಡಿ, ಇಲ್ಲಿ ತೆಗಿ ತೋರ್ಸೋದು.
ಐಸ್.
ಐಸಲ್ಲಿ ಇಟ್ಟು ಫ್ರಿಜ್ಜಲ್ಲಿ ಇಡೋದು ಈ ಥರ. ಇದೇನಿದೆ ಹೇಳಿ?
ಇದು ಹಾಟ್ ಪ್ಯಾಕ್ ಹಾಟು. ಮತ್ತು ಕೋಲ್ಡ್ ಬೇಕು ಅಂದರೆ ಕೋಲ್ಡ್ ನೀರು ಹಾಕೋಬೋದು, ಬಿಸಿನೀರು ಬೇಕು ಅಂದರೆ ಬಿಸಿನೀರು ಹಾಕೋಬೋದು.
ಎಷ್ಟದು?
ಇದು 150.
ಲೇಕೋ ದೇವ್ ದೋ ದೋ ಬಿ ಲೇಕೋ.
ಫ್ರೆಂಡ್ಸ್, ನಾನೀಗ ಹೈ ಪ್ಯಾಡು ಹಾಗೆ ಹಾಟ್ ಮಸಾಜ್ ಬ್ಯಾಗು ಎರಡೂ ಕೂಡ ತೊಗೊಂಡೆ. ಜೊತೆಗೆ ವಾಟರ್ನ ಹೀರುವಂತಹ, ವಾಟರ್ ಅಬ್ಸರ್ವ್ ಮಾಡುವಂತಹ ಕಿಚನ್ ಮ್ಯಾಟು ಅದನ್ನು ಕೂಡ ತೊಗೊಂಡೆ. ಎಲ್ಲ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಸೊ ಈಗ ನೋಡ್ತಾ ಇರ್ಬೋದು, ಆಲ್ರೆಡಿ 10 ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ ಟೈಮು. ಸೊ ಇಲ್ಲೇ ಎಲ್ಲ ಅವರೆಕಾಯಿ ಫುಡ್ಡನ್ನೆಲ್ಲ ಟೇಸ್ಟ್ ಮಾಡಿ ಹೊಟ್ಟೆ ಫುಲ್ಲು ತುಂಬೋಗಿತ್ತು. ಸೊ ಈಗ ಮನೆಗೆ ಹೋಗಿ ಆರಾಮಾಗಿ ಮಲ್ಕೋಬೇಕಷ್ಟೆ. ಹಾಗೆ ನೋಡ್ಬೋದು, ಫೈನಲ್ ಆಗಿ ನಾವು ತೊಗೊಂಡಂತಹ ಚಾಕ್ಲೇಟ್ ರ್ಯಾಪರು, ಒಂದು ಬಿಗ್ ಒನ್ನು, ಒಂದು ಸ್ಮಾಲ್ ಒನ್ನು, ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಇವತ್ತಿನ ಸಂಜೆಯ ಟೈಮ್ನ ನಾವು ತುಂಬ ಖುಷಿ ಖುಷಿಯಾಗಿ ಕಳೆದ್ವಿ ಅಂತಲೇ ಹೇಳ್ಬೋದು. ಇನ್ನೂ ಸಾಕಷ್ಟು 11 ಓ ಕ್ಲಾಕ್ವರೆಗೂ ಇರೋದ್ರಿಂದ ಸಾಕಷ್ಟು ಜನ ಬರ್ತಾನೆ ಇದ್ದರು. ಹಾಗೆ ನಮ್ಮ ಅಪ್ಪು ಟಾಯ್ಸ್ ತೊಗೊಳ್ದಿರ ಅವ್ನ ಡೇ ಫುಲ್ಫಿಲ್ ಆಗೋದೇ ಇಲ್ಲ. ಫೈನಲಿ ಅವನು ಕೂಡ ಒಂದು ಟಾಯ್ಸ್ನ ತೊಗೊಂಡ. ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇವತ್ತಿನ ಈ ಅವರೆ ಮೇಳ, ಜಯನಗರದಲ್ಲಿ ನಡೀತಿರುವಂಥ ಅವರೆ ಮೇಳ ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾರೆ, ದಯವಿಟ್ಟು ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಿರಾ ವೀಡಿಯೋನ ನೋಡ್ತಾ ಇದ್ದೀರಾ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಂಗೆ ಇನ್ನೊಂದಷ್ಟು ಒಂದು ಪ್ರೋತ್ಸಾಹ ಸಿಗುತ್ತೆ. ಮತ್ತಷ್ಟು ಉಪಯುಕ್ತವಾದ ಮಾಹಿತಿ ಇರುವ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ, okay friends, good night, take care, bye friends, bye.